ಹುಷಾರೋಟ ಇದ ಈ ಸಂತೆ ಮಾವತ್ತೂರು ಎಷ್ಟು ದೂರ ಇದೆ ಬೆಂಗಳೂರಿಂದ ಬೆಂಗಳೂರಿಂದ ಎಪ್ಪತ್ತೆ ಕಿಲೋಮೀಟರ್ ಅದು ಸಂತೆ ಮಾವತ್ತೂರನ್ನು ಒಂದು ಪುಟ್ಟು ಟೌನ್ ಇದನ್ನ ಗ್ರಾಮ ಟೌನ್ ಲೆಕ್ಕಾಕೋ ಟೌನ್ ಅಲ್ಲೂ ಕೂಡ ಇವತ್ತು ಈ ಟೈಡಲ್ ಮಾತ್ರ ನಾನು ಏನ್ ಹೇಳಿದೆ ಅದ್ರ ಇನ್ನೊಂದು ಅಂಶ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಇದು ಇದೇ ಎಚ್ ಐ ವಿ ಕಾರಣ ಆಗ್ತಾ ಇರೋದು ಮತ್ತೆ ಮಕ್ಕಳು ಆಡೋಕ್ಕೆ ಕಾರಣ ಆಗ್ತಾ ಇರೋದು ಬೆಂಗಳೂರಲ್ಲಿ ಇನ್ನೆಷ್ಟು ಎಷ್ಟು ಹಬ್ಬಿಲ್ಲ ಬರೀಕೆ ಬರೀ ನಾವು ಸ್ಟಿಂಗ್ ಆಪರೇಷನ್ ಮಾಡೋಣ ಅಂತ ಬಂದು ಇವತ್ತು ಬೆಳಗ್ಗೆನೂ ಸುತ್ತಾಡ್ತಾ ಇದ್ದೀವಿ ಇದು ಯೋಗ್ಯತೆ ಯಾರ್ದು ಉಂಟು ಅವ್ರಿಗೆ ಗೊತ್ತಾಗಬೇಕಷ್ಟು ನೋಡಿ ಈ ಮೆಡಿಕಲ್ ಸ್ಟೋರಲ್ಲಿ ಮಾಡ್ತಾ ಇದ್ದಾರೆ ಫಾರ್ಮಾ ಲೆಕ್ಕಾಕೋಡಿ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಅಂತ ನಿಮಗೆ ಗೊತ್ತಾಗಬೇಕಷ್ಟು